ವೇದಿಕೆ ಮೇಲೆ ಗೋವಿಂದ ಕಾರಜೋಳ ಅವರು ಭಾಷಣವನ್ನ ಮಾಡ್ತಾ ಇದ್ರು ಮೀಸಲಾತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಆಗ ಅಲ್ಲಿ ಇದ್ದಂತ ಜನ ಕ್ಲಾಸ್ ತೆಗೆದುಕೊಂಡಿದ್ದಾರೆ ಗೋವಿಂದ ಕಾರಜೋಳ ಅವರಿಗೆ, ಎಂ ಪಿ ಅವರಿಗೆ ಕ್ಲಾಸ್ ತೆಗೆದುಕೊಂಡಿದ್ದಾರೆ ಈ ಸಂದರ್ಭದಲ್ಲಿ. ಎಸ್, ಗಮನಿಸ್ತಾ ಇದ್ವಿ ಒಳ ಮೀಸಲಾತಿಗೆ ಒಳ ಮೀಸಲಾತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡುವಂತಹ ಸಂದರ್ಭದಲ್ಲಿ ಕಾರ್ಯಕ್ರಮದಲ್ಲಿ ಗೊಂದಲದ ವಾತಾವರಣ ನಿರ್ಮಾಣ ಆಯಿತು. ಮುಖಂಡರನ್ನ ಸಮಾಧಾನ ಪಡಿಸಲು ಪೊಲೀಸರು ಹರಸಾಹಸವನ್ನ ಪಟ್ಟಿದ್ದಾರೆ. ವೇದಿಕೆ ಕಾರ್ಯಕ್ರಮದಲ್ಲಿಯೇ ಬಿಜೆಪಿ ಸಂಸದರಿಗೆ ಕ್ಲಾಸ್ ತೆಗೆದುಕೊಂಡಿದ್ದಾರೆ ನೋಡಿ. ಒಳ ಮೀಸಲಾತಿ ಬಗ್ಗೆ ಗೋವಿಂದ ಕಾರಜೋಳ ಭಾಷಣವನ್ನ ಮಾಡ್ತಾ ಇದ್ರು. ಮೀಸಲಾತಿಗೆ ಮೋಹನ್ ಭಾಗವತ್ ಶಿಫಾರಸು ಮಾಡಿದ್ದಾರೆ. ಮೋಹನ್ ಭಾಗವತ್ ಹೆಸರು ಪ್ರಸ್ತಾಪಿಸುತ್ತಿದ್ದಂತೆ ಆಕ್ಷೇಪ ವ್ಯಕ್ತವಾಗ್ ವ್ಯಕ್ತವಾಗಿದೆ. ಹಿಂದುಳಿದ ಸಮುದಾಯದ ಮುಖಂಡರಿಂದ ತೀವ್ರ ಆಕ್ರೋ ಆಕ್ರೋಶ ಮತ್ತು ಆಕ್ಷೇಪ ವ್ಯಕ್ತವಾಗಿರುವುದು ಚಿತ್ರದುರ್ಗ ತರಾಸು ರಂಗಮಂದಿರದಲ್ಲಿ ಆಗಿರುವಂತಹ ಘಟನೆ. ಒಳ ಮೀಸಲಾತಿಗೆ ಹಿಂದುಳಿದ ಸಮುದಾಯ ಹೋರಾಟವನ್ನ ಮಾಡ್ತಾ ಇದೆ. ಕೆಲ ಕಾಲ ಕಾರ್ಯಕ್ರಮದಲ್ಲಿ ಗೊಂದಲದ ವಾತಾವರಣವೂ ಕೂಡ ನಿರ್ಮಾಣ ಆಗಿತ್ತು. ಮುಖಂಡರನ್ನ ಸಮಾಧಾನ ಪಡಿಸೋದಕ್ಕೆ ಅಲ್ಲಿನ ಪೊಲೀಸರು ಪಾಪ ಹರಸಾಹಸವನ್ನೇ ಪಟ್ಟುಬಿಟ್ಟಿದ್ದಾರೆ. ಒಂದ್ ಕಡೆ ಸಂಸದರು ಗೋವಿಂದ ಕಾರಜೋಳ ಅವರು ಒಳ ಮೀಸಲಾತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಭಾಷಣವನ್ನ ಮಾಡ್ತಾ ಇದ್ರು. ಆ ಸಂದರ್ಭದಲ್ಲಿ ಮೋಹನ್ ಭಾಗವತ್ ಅವರ ಬಗ್ಗೆ ಮಾತನಾಡೋದಕ್ಕೆ ಪ್ರಾರಂಭ ಮಾಡ್ತಾರೆ. ಆಗ ಅಲ್ಲಿದ್ದಂತ ಒಂದಿಷ್ಟು ಜನ ಆಕ್ಷೇಪವನ್ನ ಎತ್ತುತ್ತಾರೆ. ಹಿಂದು ಹಿಂದುಳಿದ ಜನ ಈಗಾಗಲೇ ಒಳ ಮೀಸಲಾತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೋರಾಟವನ್ನ ಮಾಡ್ತಾ ಇರೋದು. ಇದೆಲ್ಲದರ ನಡುವೆ ಯಾವಾಗ ಮೋಹನ್ ಭಾಗವತ್ ಅವರ ಹೆಸರನ್ನ ಹೇಳ್ತಾರೋ ಗೋವಿಂದ ಕಾರಜೋಳ ಅವರು, ಆಗ ಆಕ್ಷೇಪ ಶುರುವಾಗುತ್ತೆ.
ಹೇಳಪ್ಪ, ಹೇಳ ಹೇಳ.
ಚಿತ್ರದುರ್ಗ ತರಾಸು ರಂಗ ಮಂದಿರದಲ್ಲಿ ಈ ಕಾರ್ಯಕ್ರಮ ನಡೀತಾ ಇತ್ತು.
ನರೇಂದ್ರ ಮೋದಿಜಿಯವರು ಕೇಳಿ, ಈ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಉಪಯೋಗ ಮಾಡಿಕೊಂಡು ಅವ್ರನ್ನೆಲ್ಲರನ್ನೂ ಉಪಯೋಗ ಮಾಡ್ಕೊಂಡಿದ್ರು.
ಒಳ ಮೀಸಲಾತಿಗೆ ಹಿಂದುಳಿದ ಸಮುದಾಯ ಹೋರಾಟ ಮಾಡ್ತಾ ಇದೆ ನಿರಂತರವಾಗಿ. ಕೆಲ ಕಾಲ ಕಾರ್ಯಕ್ರಮದಲ್ಲಿ ಗೊಂದಲದ ವಾತಾವರಣವೂ ಕೂಡ ನಿರ್ಮಾಣ ಆಗಿತ್ತು.
ಉಪಯೋಗ ಮಾಡಿಕೊಂಡ ನಂತರ ನರೇಂದ್ರ ಮೋದಿಜಿಯವರು ಸಾಲಿಸಿಟರ್ ಜನರಲ್ ಅವ್ರಿಗೆ, ಅಟಾರ್ನಿ ಜನರಲ್ ಅವ್ರಿಗೆ ಎಲ್ಲರಿಗೂ ಕರೆದು ಮೀಟಿಂಗ್ ಮಾಡಿ ಮೀಟಿಂಗ್ ಮಾಡಿ ಸುಪ್ರೀಂ ಕೋರ್ಟಿಗೆ ಕನ್ವಿನ್ಸ್ ಮಾಡಿ ಆದೇಶ ಮಾಡಿಸಿಕೊಟ್ರು. ಅದನ್ನು ನಾವು ಸ್ಮರಿಸಬೇಕಾಗ್ತದ, ಅದರ ಹಿನ್ನೆಲೆ ಹೇಳಬೇಕಾಗ್ತದ ಹೇಳಬೇಕಾಗ್ತದ ನಾವು. ಯಾಕಂದ್ರೆ ಅದರ ಹಿನ್ನೆಲೆ ಏ ಬಿಡ್ರಪ್ಪ, ಬಿಡ ಬಿಡ್ರಿ, ನೀವು ಬಿಡ್ರಿ, ನೀವು ಬಿಡ್ರಿ, ಅವ್ರು ಬಿಟ್ಬಿಡಿ. ನೋಡಿ, ಈ ದೇಶದಲ್ಲಿ ಒಳ ಮೀಸಲಾತಿ ಮಾಡುವುದಲ್ಲ ಅಂತೇಳಿ ಮೂವತ್ತು ವರ್ಷ ನೀವೇ ಹೋರಾಟ ಮಾಡಿದ್ರಿ. ಅರ್ಥ ಮಾಡ್ಕೊಳ್ಳಿ, ಕೇಳ್ಬೇಕು, ಸ್ವಲ್ಪ ಕೇಳ್ಬೇಕು. ಕೊಡು.
ಮೂವತ್ತು ವರ್ಷ ಹೋರಾಟ ಮಾಡಿದರೆ ಕೂಡ ನೀನು ಏ ಅವನು ಹೊರಗೆ ಹಾಕ್ರ, ಹೊರಗೆ ಹಾಕ್ರ ಅವನು. ಹುಡುಗ ಕಚ್ಚಿದೆ, ಹುಡುಗ ಕಚ್ಚಿದೆ, ಏನ್ ತಿಳಿದೆ ನೀನು, ಏನ್ ತಿಳಿದೆ ನೀನು, ಏನ್ ತಿಳಿದೆ ನೀನು? ಹೊರಗೆ ಹಾಕವನು, ಹೊರಗೆ ಹಾಕವನು, ಏ ಪೊಲೀಸರೆಲ್ಲ ಹೊರಗೆ ಹಾಕವನು, ಹೊರಗೆ ಹಾಕವನು. ಹುಡುಗ ಕಚ್ಚಿದೆ ನನ್ನ ಭಾಷಣ ಅಲ್ಲ, ಏಕವಚನ ಅಲ್ಲ ಅದು. ಹ್ಮ್ ಅದು ಹೇಳ ಕೂಡ ಅವನಿಗೆ ಹೇಳಿ ತಿಳಿಸಿ ಹೇಳಿ ತಿಳಿಸಿ ಹೇಳಿ ಕೂಡ ಅಂತ ಹೇಳಿ, ಏ ತೆಗೆದು ಹೊರಗೆ ಹಾಕವನು. ದೇಶದ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ನರೇಂದ್ರ ಮೋದಿಜಿಯವರು ಅವನಿಗೆ ಬೇಕಾದ ಅವ ಭಾಷಣ ಮಾಡಲಿ, ಯಾರು ಬೇಡ ಅಂದಾರ. ಏನ್ ತಿಳ್ಕೊಂಡ್ರ ನೀವೆಲ್ಲ? ಹೀಗಾಗಿ ಹಾಳಾಗೋಗಿರಿ. ಸಮಾಜ ಹಾಳು ಮಾಡಿದವ್ರು ನಿಮ್ಮಂಥವ್ರು. ಕೂಡ ಪೂರ್ಣ ಕೇಳ, ನರೇಂದ್ರ ಮೋದಿಜಿಯವರು ಕನ್ವಿನ್ಸ್ ಮಾಡಲಿಕ್ಕೆ ನಾವು ಯಾರು ಮಾಡಲಿಕ್ಕೆ ಕಾರಣೀಕರ್ತರಾದಂಥವ್ರು ನೆನಪು ಮಾಡಿದ್ದೀನಿ ನಾನು. ಮೋದಿಜಿಯವರಿಗೆ ಕನ್ವಿನ್ಸ್ ಮಾಡಿದ್ದೆ, ಮೋಹನ್ ಭಾಗವತ್ ಅವ್ರು ಕನ್ವಿನ್ಸ್ ಮಾಡಿದ್ದನ್ನ ನಾನು ಪೀಠಿಕೆ ಆಗಿ ನಿಮಗೆ ಹೇಳಿದೆ. ಅದರ ಹಿನ್ನೆಲೆ ಮಾಡಿದಂಥವ್ರು ಮಾಡಿದಾರ ಅಂತ ಹೇಳ್ರಿ. ಅವ್ರಿಗೇನಾಗ್ಬೇಕಾಗಿತ್ತು ಇಲ್ಲಿ ಬಂದು ಮಾಡ್ಲಿಕ್ಕೆ? ಯಾಕೆ ಬಂದ್ರು ಅಂದ್ರೆ ನಮಗೆ ಅನ್ಯಾಯ ಆದದನ್ನು ಅರ್ಥ ಮಾಡ್ಕೊಳ್ಳೋ ಸಲುವಾಗಿ ಬಂದರು. ಬಂದು ಹೇಳಿ ಮೋಹನ್ ಭಾಗವತ್ ಅವರು ನರೇಂದ್ರ ಮೋದಿಜಿಯವ್ರಿಗೆ ಇಲ್ಲಿಂದ ನೇರವಾಗಿ ಡೆಲ್ಲಿಗೆ ಹೋಗಿ ಈ ಜನಾಂಗಕ್ಕೆ ಅನ್ಯಾಯ ಆಗಿದೆ, ಈ ದೇಶದಲ್ಲಿ ಮೀಸಲಾತಿ ವ್ಯವಸ್ಥೆ ಬಂದದ್ದು ಅಸ್ಪೃಶ್ಯರಿಗಾಗಿ ಸಾವಿರ ವರ್ಷದಿಂದ.
ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಮಾಹಿತಿ ನೀಡ್ತಾರೆ ನಮ್ಮ ಚಿತ್ರದುರ್ಗ ಪ್ರತಿನಿಧಿ ರಾಜಶೇಖರ್. ರಾಜಶೇಖರ್, ಎಂ ಪಿ ಆರಾಮಾಗಿ ಅಲ್ಲಿ ಭಾಷಣ ಮಾಡ್ತಾ ಇದ್ದಾರೆ ಒಳ ಮೀಸಲಾತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಯಾಕೆ ಅಲ್ಲಿನ ಜನ ಅವರ ವಿರುದ್ಧ ಅವರ ಮಾತಿಗೆ ಆಕ್ಷೇಪವನ್ನ ಎತ್ತಿದ್ರು? ಯಾಕೆ ಆ ರೀತಿಯಾದಂಥ ಗಲಾಟೆ ಆಯ್ತಲ್ಲಿ?
ಎಸ್, ಪ್ರಮುಖವಾಗಿ ರಾಮಯ್ಯನು ಚಿತ್ರದುರ್ಗದ ಜಿಲ್ಲಾಡಳಿತದ ವತಿಯಿಂದ ನಗರದ ತರಾಸು ರಂಗಮಂದಿರದಲ್ಲಿ ಇವತ್ತು ಬಾಬು ಜಗಜೀವನ್ ರಾಮ್ ಅವರ ಜನ್ಮದಿನಾಚರಣೆಯ ಕಾರ್ಯಕ್ರಮವನ್ನ ಆಯೋಜನೆ ಮಾಡಲಾಗಿತ್ತು. ಈ ಸಂದರ್ಭದಲ್ಲಿ ಸಂಸದ ಗೋವಿಂದ ಕಾರಜೋಳ ಅವರು ಕೂಡ ಆ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು. ಇದೇ ಸಂದರ್ಭದಲ್ಲಿ ಭಾಷಣ ಮಾಡ್ತಾ ಇದ್ದಂತಹ ಗೋವಿಂದ ಕಾರಜೋಳ ಅವರು ಒಳ ಮೀಸಲಾತಿಯ ವಿಚಾರವನ್ನ ಪ್ರಸ್ತಾಪ ಮಾಡಿದ್ರು. ಆ ಸಂದರ್ಭದಲ್ಲಿ ಒಳ ಮೀಸಲಾತಿಯ ವಿಚಾರಕ್ಕೆ ಕೇಂದ್ರ ಸರ್ಕಾರಕ್ಕೆ ಆರ್ ಎಸ್ ಎಸ್ ನ ಮುಖ್ಯಸ್ಥರಾದಂತಹ ಮೋಹನ್ ಭಾಗವತ್ ಅವರು ಶಿಫಾರಸನ್ನು ಮಾಡಿದ್ರು ಅನ್ನುವಂತಹ ಒಂದು ಪ್ರಸ್ತಾಪವನ್ನ ಮಾಡ್ತಾ ಇದ್ದಂತೆ ಅಲ್ಲಿದ್ದಂತಹ
Okay okay Rajashekhar, thank you ತಮ್ಮೆಲ್ಲ ಮಾಹಿತಿಗಾಗಿ. ಮತ್ತೊಮ್ಮೆ ಸಂಪರ್ಕಿಸುವಂತ ಪ್ರಯತ್ನ ಪಡ್ತೀವಿ. ಗಮನಿಸ್ತಾ ಇದ್ದೀವಿ, ಇಲ್ಲಿ ಗೋವಿಂದ ಕಾರಜೋಳ ಅವರು ಭಾಷಣ ಮಾಡುವಂತ ಸಂದರ್ಭದಲ್ಲಿ ಆಗಿರುವಂತ ಒಂದು ಘಟನೆ ಇದು. ಅಂದ್ರೆ ಈ ಒಳ ಮೀಸಲಾತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹಿಂದುಳಿದ ನಾಯಕರು, ಜನ ಎಲ್ಲರೂ ಕೂಡ ಮೊದಲಿನಿಂದಲೂ ಕೂಡ ಒತ್ತಾಯಿಸಿ ಹೋರಾಟವನ್ನ ಮಾಡಿಕೊಂಡೇ ಬರ್ತಾ ಇದ್ದಾರೆ. ಇದೆಲ್ಲದರ ನಡುವೆ ಏನು ಪ್ರಧಾನಮಂತ್ರಿಗಳಿಗೆ ಮೋಹನ್ ಭಾಗವತ್ ಭಾಗವತ್ ಅವರು ಮನವಿಯನ್ನ ಮಾಡಿಕೊಂಡಿದ್ದಾರೆ, ಶಿಫಾರಸನ್ನ ಮಾಡಿದ್ದಾರೆ ಒಳ ಮೀಸಲಾತಿ ಕೊಡಬೇಕು ಅಂತ ಅಂತ. ಯಾವಾಗ ಗೋವಿಂದ ಕಾರಜೋಳ ಅವರ ಬಾಯಿಂದ ಆ ಮಾತು ಬರುತ್ತೋ ಆಗ ಅಲ್ಲಿನ ಕೆಲವೊಂದಿಷ್ಟು ಜನ ಮುಖಂಡರು ಆಕ್ರೋಶವನ್ನ ವ್ಯಕ್ತಪಡಿಸುವುದಕ್ಕೆ ಶುರು ಮಾಡ್ತಾರೆ. ಎಸ್, ಮತ್ತೊಮ್ಮೆ ಸಂಪರ್ಕಕ್ಕೆ ಸಿಕ್ಕಿದ್ದಾರೆ ನಮ್ಮ ಪ್ರತಿನಿಧಿ ರಾಜಶೇಖರ್. ರಾಜಶೇಖರ್, ಹೇಳ್ತಾ ಇದ್ರಿ, ಕಂಟಿನ್ಯೂ.
ಪ್ರಮುಖವಾಗಿ ಆರ್ ಎಸ್ ಎಸ್ ನ ಮೋಹನ್ ಭಾಗವತ್ ಅವರು ಕೇಂದ್ರ ಸರ್ಕಾರಕ್ಕೆ ಶಿಫಾರಸನ್ನ ಮಾಡಿದ್ರು ಒಳ ಮೀಸಲಾತಿಯ ವಿಚಾರವಾಗಿ ಅನ್ನುವಂತ ಒಂದು ಪ್ರಸ್ತಾಪವನ್ನ ಸಂಸದರಾದ ಗೋವಿಂದ ಕಾರಜೋಳ ಅವರು ಮಾಡ್ತಾ ಇದ್ದಂತೆ ಅಲ್ಲಿದ್ದಂತ ಮಾದಿಗ ಸಮುದಾಯದ ಮುಖಂಡರು ಇದಕ್ಕೆ ಆಕ್ಷೇಪವನ್ನು ವ್ಯಕ್ತಪಡಿಸ್ತಾರೆ. ಯಾವುದೇ ಕಾರಣಕ್ಕೂ ಕೂಡ ಒಳ ಮೀಸಲಾತಿಯ ಹೋರಾಟ ಮೂವತ್ತು ದಶಕಗಳ ಹೋರಾಟ, ಇದರಲ್ಲಿ ಮಾದಿಗ ಸಮುದಾಯದ ಹಲವರು ಈ ಒಂದು ಪ್ರಾಣವನ್ನ ಪಣಕ್ಕಿಟ್ಟು ಈ ಒಂದು ಹೋರಾಟವನ್ನ ಮಾಡಿದ್ದಾರೆ. ಆದ್ರೆ ಆರ್ ಎಸ್ ಎಸ್ ನ ಮೋಹನ್ ಭಾಗವತ್ ಅವರನ್ನ ನೀವು ಪ್ರಸ್ತಾಪ ಮಾಡಬಾರದು ಅಂತ ಆಕ್ಷೇಪವನ್ನು ವ್ಯಕ್ತಪಡಿಸಿ ಏನು ಸಂಸದರಾದಂತಹ ಗೋವಿಂದ ಕಾರಜೋಳ ಅವರಿಗೆ ತರಾಟೆಯನ್ನೇ ತೆಗೆದುಕೊಳ್ತಾರೆ. ಈ ಸಂದರ್ಭದಲ್ಲಿ ಅಲ್ಲಿದ್ದಂತಹ ಒಂದು ಮುಖಂಡರು ಆಕ್ರೋಶವನ್ನು ವ್ಯಕ್ತಪಡಿಸಿದಂತೆ ಕೆಲ ಕಾಲ ಒಂದು ಕಾರ್ಯ.
Okay okay Rajashekhar, thank you ತಮ್ಮೆಲ್ಲ ಮಾಹಿತಿಗಾಗಿ.